ಓಂ ಶ್ರೀ ಸದ್ಗುರು ದೇವರೇ ನಮಃ. ಇಂದು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಡಿಯಾಳ ಗ್ರಾಮಕ್ಕೆ ಸಿ ಡಿ ಪಿ ಒ ಸಾಹೇಬರಾಗಿರುವಂತಹ ಸನ್ಮಾನ್ಯ ಶ್ರೀ ಶಿವಮೂರ್ತಿ ಕಂಬಾರ್ ಸರ್ ಅವರು ಎಲ್ಲ ನಮ್ಮ ಮಕ್ಕಳಿಗೂ ಚಾರ್ಟ್ಗಳನ್ನು, ಅಂದರೆ ಸರ್ವಜ್ಞನ ಒಂದು ಜ್ಞಾನ ಎಲ್ಲರಿಗೂ ಮಕ್ಕಳಿಗೂ ಬರಲಿ ಅಂತ ಹೇಳಿ ಚಾರ್ಟ್ಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡ್ರಿ, ಸ್ವರಗಳ ಚಾರ್ಟು, ತಮ್ಮ ಸ್ವರಗಳ chart, A B C D chart ನೋಡ್ರಿ. ಆಲ್ರೆಡಿ ಈಗ ಮಕ್ಕಳು ಹರಿದ್ಬಿಟ್ರು. ಹ್ಞೂ ಯಾಕಂದ್ರೆ ಹೇಳೋರಲ್ಲ ಕೇಳೋರಲ್ಲ ಅಂದ್ರೆ ಹಿಂಗಾಗಿ ಬಿಡ್ತದೆ. ಅದಕ್ಕೆ ಈ ಸ್ವರಗಳು, ಆಮೇಲೆ ಇದು A B C D chart ನೋಡ್ರಿ. ಎಲ್ಲ ಮಕ್ಕಳಿಗೆ ಎ ಬಿ ಸಿ ಡಿ ಚಾರ್ಟ್ಗಳನ್ನ ಅವರು ಸ್ವಂತ ತಮ್ಮ ದುಡಿಮೆಯ ಹಣವನ್ನು ಈ ರೀತಿ ಸರ್ಕಾರಿ ಶಾಲೆಗಳಿಗೆ ವಿನಿಯೋಗಿಸ್ತಾ ಇದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯಗಳು ಧನ್ಯವಾದಗಳು. ಇನ್ನು ನೆಕ್ಸ್ಟ್ ಇಲ್ಲಿ ನೋಡ್ರಿ, ಸುಮಾರು ಐವತ್ತು ಐವತ್ತು ಚಾರ್ಟ್ಗಳನ್ನು ಅವರು ನಮ್ಮ ಸರ್ಕಾರಿ ಶಾಲೆಗೆ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ರಿ, ಸ್ವರಗಳು ಸ್ವರಗಳು ಆಮೇಲೆ ಇಲ್ಲಿ ಸಹ ಸ್ವರಗಳಿದೆ. ಇಲ್ಲಿ ನೋಡಿ, ಕರ್ನಾಟಕ ಮ್ಯಾಪ್ ಇದೆ. ಮತ್ತು ಮಕ್ಕಳಿಗೆ ವಿಶೇಷವಾಗಿ ಕಲಿಯಲಿಕ್ಕೆ ಭಾಳ ಅನುಕೂಲ ಆಗ್ತದೆ. ಭಾರತ ಮ್ಯಾಪ್, ಇದೆಲ್ಲ ಭಾರತ್ ಮ್ಯಾಪ್ಗಳು. ಆಮೇಲೆ ಕರ್ನಾಟಕ ಒಂದು ಮ್ಯಾಪ್, ಯಾವ ಪ್ರದೇಶದಿಂದ ಎಲ್ಲಿ ಎಷ್ಟು ದೂರ ಇದೆ, ಎಷ್ಟು ಕಿಲೋಮೀಟ್ರ್ ದೂರ ಇದೆ ಅನ್ನುವಂಥ ಎಲ್ಲ ಮಾಹಿತಿಗಳು ನಮ್ಮ ಮಕ್ಕಳಿಗೆ ಚಾರ್ಟ್ಗಳು ನೋಡ್ತೀವಿ ಕಾಣ್ತಾ ಇವೆ. ಇದು ಕರ್ನಾಟಕ ಮ್ಯಾಪು, ಭಾರತ್ ಮ್ಯಾಪು, ಸ್ವರಗಳು, ಆಮೇಲೆ ಕರ್ನಾಟಕ ಎ ಬಿ ಸಿ ಡಿ ಇದು ಇದು ಎಷ್ಟೋ ಮಕ್ಕಳಿಗೆ ಇನ್ನೂ ಭಾಳ ಸುಧಾರಣೆ ಆಗ್ತದೆ. ವೈಲ್ಡ್ ಎನಿಮಲ್ಸು ಅಂದ್ರೆ ಕಾಡು ಪ್ರಾಣಿಗಳು. ಮತ್ತು ಇಲ್ಲಿ ಕರ್ನಾಟಕದ ಮ್ಯಾಪು, ಮತ್ತು ಇಲ್ಲಿ ಎ ಬಿ ಸಿ ಡಿ, ಮತ್ತು ಇಲ್ಲಿ ನಮ್ಮ ಗೌಡ್ರು ನಮ್ಮ ಗೌಡ್ರು ವೈಲ್ಡ್ ಎನಿಮಲ್ಸ್. ಇವ್ರ ಹೆಸರು ಬಸನಗೌಡ್ರಲ್ಲ, ಹಾಂ, ಬಸನಗೌಡ ಶಿವಾನಂದ ಮಾಡಿಗಿರವರು ಯಾವಾಗಲೂ ನಮ್ಮ ಶಾಲೆಗೆ ಬರ್ತಾರೆ, ಅವರಿಗೆ ಧನ್ಯವಾದಗಳು.
ಹ್ಮ್.
ಇಲ್ಲಿ ನೋಡ್ರಿ, ಎಲ್ಲ ಸ್ವರಗಳು ಸ್ವರಗಳು ಆಮೇಲೆ ಎ ಬಿ ಸಿ ಡಿ, ಆಮೇಲೆ ಮ್ಯಾಪ್, ಆಮೇಲೆ ಭಾರತದ ಮ್ಯಾಪು, ಕರ್ನಾಟಕ ಮ್ಯಾಪು, ಇದು ವೈಲ್ಡ್ ಎನಿಮಲ್ಸು. ಈಗ ಈ ರೀತಿ ಎಲ್ಲ ನಮ್ಮ ಮಕ್ಕಳಿಗೆ ಉಪಯುಕ್ತವಾಗುವಂತಹ ಸುಮಾರು ಐವತ್ತು ಚಾರ್ಟ್ಗಳನ್ನ ಶಿವಮೂರ್ತಿ ಕಂಬಾರ್ ಸರ್ ಅವರು ಕೊಟ್ಟಿದ್ದಾರೆ. ಅವರಿಗೆ ದೇವರ ಆಯುಷ್ಯ, ಆರೋಗ್ಯ, ಸಮೃದ್ಧಿ, ಸಂಭ್ರಮ ಸುದ್ದಿಯನ್ನು ಸದಾಕಾಲ ಅನುಗ್ರಹಿಸಲಿ. ಅದೇ ರೀತಿ ನಮ್ಮ ಮಕ್ಕಳಿಗೆ ಇಂದು ಜಾಮೂನ್ ಸ್ವೀಟನ್ನು ಕೊಟ್ಟಿರುವಂಥ ನನ್ನ ಗೆಳೆಯರಾಗಿರುವಂತಹ ಕಂಬಾರ್ ಸರ್, ಸಂಗಮೇಶ್ ಕುಂಬಾರ್ ಹಾಂ ಸಂಗಮೇಶ್ ಕುಂಬಾರ್ ಸರ್ ಅವರಿಗೆ ಅವರ ತಂದೆ ಹೆಸರಲ್ಲಿ ಕೊಟ್ಟಿದ್ದಾರೆ, ಅವರ ಅಪ್ಪ ತೀರ್ಕೊಂಡಿದ್ದಾರೆ, ಅದಕ್ಕೆ ಅವರ ಹೆಸರಲ್ಲಿ ಕೊಟ್ಟಿದ್ದಾರೆ. ಅವರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನ ಈ ಮೂಲಕ ನಾನು ಸಲ್ಲಿಸ್ತೇನೆ. ನಮ್ಮ ಒಟ್ಟಾರೆ ಇಲಾಖೆ ಪರವಾಗಿ, ನನ್ನ ವೈಯಕ್ತಿಕವಾಗಿ, ನಮ್ಮ ಗುಡಿಯಾಳ ಗ್ರಾಮದ ಸಮಸ್ತ ಗುರು ಹಿರಿಯರ ಪರವಾಗಿ, ಎಸ್ ಡಿ ಎಂ ಸಿ ಪರವಾಗಿ ತಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you.